One of the expected films Zebra.
Very wrong person ಜೊತೆ ಕಿರಿಕ್ ಮಾಡ್ಕೊಂಡಿದ್ದೀರಾ.
ಪುಷ್ಪಾಗೆ ನಾನು ಬಂದು ಕುತ್ಕೊಂಡು ಮಾತಾಡೋ ಅವಶ್ಯಕತೆನೇ ಇಲ್ಲ. ಪುಷ್ಪ ಅದೇನಾಗಬೇಕಾದ್ರೂ ಪಾಡಿಗೆ ಅದಾಗುತ್ತೆ. ಒಬ್ರಲ್ಲೋ ಅದೆಲ್ಲ ಯಾರು ನೋಡ್ತಾರೆ ನೀನು.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಯಶವಂತ್. ಸೊ ಒಬ್ಬ ವ್ಯಕ್ತಿಯ ಇಂಟರ್ವ್ಯೂ ಮಾಡಕ್ಕೆ ಬಹಳನೇ ಖುಷಿ ಆಗುತ್ತೆ. ಯಾಕೆ ಅಂತಂದ್ರೆ is a very good actor and ನಮ್ಮ ಕನ್ನಡದ ಹುಡುಗ, ಬೇರೆ ಭಾಷೆಯಲ್ಲೂ ಕೂಡ ಸಿಕ್ಕಾಪಟ್ಟೆ ಬ್ಯುಸಿ ಆಗಿರುವಂತಹ ನಟ ಅಂಡ್ ಗುಡ್ ಹ್ಯೂಮನ್ ಬೀಯಿಂಗ್. ಎಲ್ಲಕ್ಕಿಂತ ಹೆಚ್ಚಾಗಿ ಆ ನಮ್ಮಿಬ್ರದ್ದು ಒಂದೇ ಊರು. ಸೊ ಹಂಗಾಗಿ ಸಿಕ್ಕಾಗ ಸೊ ಅವ್ರ ಜೊತೆ ಒಂದಷ್ಟು ಇಂಟರಾಕ್ಟ್ ಮಾಡಿದಾಗ ಬಹಳ ಖುಷಿ ಆಗುತ್ತೆ. ಬೇರೆ ಯಾರು ಅಲ್ಲ, Daali Dhananjay ಅವರು ಇದ್ದಾರೆ. ಅವ್ರನ್ನ ಮಾತಾಡ್ಸೋತೀನಿ. ಫಸ್ಟ್ welcome ಮಾಡೋಣ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ನಮಸ್ತೆ ಯಶವಂತ್, ಆರಾಮ? ನಾನು ಚೆನ್ನಾಗಿದ್ದೀನಿ, ನೀವು ಆರಾಮ?
ಆರಾಮ್ ಸರ್. ಸಿಕ್ಕಾಪಟ್ಟೆ ಬ್ಯುಸಿ ಆಗ್ಬಿಟ್ಟಿದ್ದೀರಾ. ಒಂದ್ ಕಡೆ ಇಲ್ಲೂ ಒಂದಷ್ಟು ಪ್ರೆಸ್ ಮೀಟ್ ನೀವು ಅಟೆಂಡ್ ಮಾಡ್ಬೇಕಾಗತ್ತೆ, ಸೊ ಪಕ್ಕದೂರ್ಗೂ ಹೋಗಿ ಅಟೆಂಡ್ ಮಾಡ್ಬೇಕಾಗತ್ತೆ. ಸೊ ಒಂದಷ್ಟು ಬ್ಯುಸಿ ಸ್ಕೆಡ್ಯೂಲು. ಆ ಮಧ್ಯದಲ್ಲೂ ಕೂಡ ಒಂದಷ್ಟು ಸಿನಿಮಾ ಬಗ್ಗೆ ಮಾತಾಡೋಣ ಅಂತ ಸಿಕ್ಕಿದ್ದೀರಾ. ಹೇಗೆ ಅನಿಸ್ತಾ ಇದೆ, ಎಷ್ಟು ಬ್ಯುಸಿ ಇದ್ದೀರಾ?
ಚೆನ್ನಾಗಿದೆ. ಅದೇ ಹೈದರಾಬಾದು ಬೆಂಗಳೂರು, ಹೈದರಾಬಾದ್ ಬೆಂಗಳೂರು ಓಡಾಡ್ತಾ ಇದ್ದೀನಿ. ಯಾಕೆಂದರೆ ಅಲ್ಲಿ ಪ್ರಮೋಷನ್ಸ್ ಅಲ್ಲೂ ಕೂಡ ತುಂಬ ಜೋರಾಗಿ ಮಾಡ್ತಿದ್ದಾರೆ.
ಹ್ಮ್
One of the expected films Zebra, so ಹಂಗಾಗಿ ಅಲ್ಲೂ ಮಾಡ್ತಾ ಇದ್ದೀವಿ. ಆ್ಯಂಡ್ ಕನ್ನಡಕ್ಕೆ ಕೂಡ ಅಷ್ಟೇ ಚೆನ್ನಾಗಿ ಡಬ್ ಮಾಡಿದ್ದೀವಿ. ಯೂಶ್ವಲಿ ಎಲ್ಲ ಕೇಳ್ತಾ ಇರ್ತಾರೆ ಕನ್ನಡದಲ್ಲಿ ತುಂಬ ಚೆನ್ನಾಗಿ ಡಬ್ ಮಾಡಿ, ಕನ್ನಡದಲ್ಲೇ ರಿಲೀಸ್ ಮಾಡಿ ಅಂತೆಲ್ಲ. ಹಂಗಾಗಿ ಕನ್ನಡಕ್ಕೆ ಕೂಡ ಡಬ್ ಮಾಡಿದ್ದೀವಿ.
ಹ್ಮ್
ಹಾಗಾಗಿ ಇಲ್ಲೂ ಕೆಲಸಗಳಿದೆ.
yes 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 and promotion ಎಷ್ಟು ಚೆನ್ನಾಗಿ ಮಾಡ್ತಾ ಇದೀರಾ ಅಂತಂದ್ರೆ ನಿಮ್ ಟಿ ಶರ್ಟ್ ನೋಡಿ ಅದನ್ನೇ ಹೇಳ್ತಾ ಇದೆ, Zebra
so ನಡೀತಾ ಇದೆ. <laughs> Zebra black and white, black and white.
black and white ಅಂತ. S, ಅಷ್ಟೇ ನೀಟಾಗಿ ಚೆನ್ನಾಗಿ ಕಾಣಿಸ್ತಾ ಇದಾರೆ. ತುಂಬಾ ಫಿಟ್ ಆಗಿ ಕಾಣಿಸ್ತಾ ಇದೀರಾ ನೀವಿನ್ನ.
ಇಲ್ಲ, ವರ್ಕೌಟ್ ಮಾಡ್ತಾ ಇದ್ದೀನಿ.
ಓಕೆ.
ಏನಾಗುತ್ತೆ, ಒಂದು ಸರಿ ನಾವು ಯಾವ್ದಾದ್ರು ಪ್ರಾಜೆಕ್ಟ್ಗೋಸ್ಕರ ಒಂದು ಪಾತ್ರಕ್ಕೋಸ್ಕರ ದಪ್ಪ ಆಗಿ ಎಲ್ಲ ಆದಾಗ ವಾಪಸ್ ಸಣ್ಣ ಆಗೋದು ಎಲ್ಲ ತುಂಬ ತುಂಬ ಕಷ್ಟ, ತುಂಬ ಟೈಮ್ ತಗೊಳುತ್ತೆ ಅದು.
ಹ್ಮ್ ಹ್ಮ್ ಹೌದು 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 ಹೌದು
ನನಗೆ ಅದು ಎಕ್ಸ್ಪೀರಿಯನ್ಸ್ ಆಯಿತು. ಆ್ಯಂಡ್ I think audience ನಮ್ಮನ್ನು ಸೀರಿಯಸ್ಸಾಗಿ ತೊಗೋಬೇಕು ಅಂದರೆ ನಾವು ಯಾವಾಗಲೂ ಸೀರಿಯಸ್ ಆಗಿರಬೇಕಾಗುತ್ತೆ, ಡಿಸಿಪ್ಲಿನ್ ಆಗಿರಬೇಕಾಗುತ್ತೆ.
ಕರೆಕ್ಟ್ ಕರೆಕ್ಟ್.
ಅದೇ ಕೆಲಸ ಅಲ್ವಾ ಆ್ಯಕ್ಟರ್ಗಳದ್ದು.
<laughs> ಆದ್ರೆ ಬಿಸಿ ಸ್ಕೆಡ್ಯೂಲ್ ಅಲ್ಲೂ ಕೂಡ ನೀವು ಅದನ್ನ ಹೆಂಗ್ ಮೇಂಟೈನ್ ಮಾಡಕ್ಕಾಗತ್ತೆ ಅಂತ ಪ್ರಾಪರ್ ಟೈಮ್.
ಹಾಗಾಗಿ ನೀಟಾಗಿ ಏನೂ ಮಾಡೋಂಗಿಲ್ಲ. ಬೆಳಗ್ಗೆ ಒಂಚೂರು ಬೇಗ ಎದ್ದೇಳಬೇಕು, ಎಲ್ಲೋ ಗ್ಯಾಪ್ ಸಿಕ್ಕರೆ ಒಂಚೂರು ಎಕ್ಸಸೈಸ್ ಮಾಡ್ಕೋಬೇಕು.
ಹ್ಮ್ ಹ್ಮ್
ಗ್ಯಾಪ್ ಎಕ್ಸಸೈಸ್ ಮಾಡೋಕ್ಕಾಗುತ್ತೋ ಬಿಡುತ್ತೋ, ಡಯಟು ಪ್ರಾಪರಾಗಿ ಇರಬೇಕು.
ಪ್ರಾಪರ್ ಆಗಿರ್ಬೇಕು.
ತರಕಾರಿ, ಮೊಟ್ಟೆ, ಅಂದರೆ protein and fibre rich food.
S.
ಬೇರೆ ಅಭ್ಯಾಸಗಳೆಲ್ಲ ಕಟ್ ಮಾಡಬೇಕು. <laughs> ಮದ್ಯಪಾನ, ಧೂಮಪಾನ ಎಲ್ಲದನ್ನು ಬಿಟ್ಟು ನಮ್ಮ ದೇಹದ ನಾವು ತುಂಬ ಸೀರಿಯಸ್ಸಾಗಿ ತೊಗೊಂಡು ಚೆನ್ನಾಗಿ ಕೆಲಸ ಮಾಡಬೇಕಷ್ಟೆ.
<laughs> ಹ್ಮ್ ಫ್ರೆಂಡ್ಸ್ ಜೊತೆ ಏನಾದ್ರು ಪಾರ್ಟಿ ಗಿಟ್ಟಿ ಮಾಡುವಂತ ಸಮಯ ಬಂದಾಗ
ಯಾವಾಗಲಾದ್ರೂ ಅಪರೂಪಕ್ಕೆ ಒಂದು ಸರಿ ಓಕೆ, ಅಪರೂಪಕ್ಕೆ ಓಕೆ.
ಅಪರೂಪಕ್ಕೆ, ಕರೆಕ್ಟ್.
ಹ್ಞೂ ಹೌದು ಹೌದು, ರೆಗ್ಯುಲರ್ ರೆಗ್ಯುಲರಾಗಿ ಯಾವುದೂ ಮಾಡಬಾರ್ದು.
ವೊಕೇಶನಲಿ ಮಾಡ್ಕೋಬೇಕು, ರೆಗ್ಯುಲರ್ ಮಾಡ್ಕೋಬಾರ್ದು. <laughs> ಎಸ್. ಅಂಡ್ ನೀವು ಪ್ರೆಸ್ ಮೀಟ್ ನಾನು ನೋಡಿದೆ. ಸೊ ಅಲ್ಲಿ ಒಂದು ಸ್ಟೇಜ್ ಮೇಲೆ ಹಾಡಾಡ್ತೀರಾ ಆ ಚಿರಂಜೀವಿ ಸರ್ ಮುಂದೆನೆ, ಪ್ರೀತಿಗೆ ಪ್ರೀತಿ ಸ್ನೇಹಕ್ಕೆ ಸ್ನೇಹ ಅಂತ ಒಂದು. ಯಾಕಂದ್ರೆ ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಅವ್ರು ಬಂದು ಇಲ್ಲಿ ಆ ನಟನೆ ಮಾಡಿದಾಗ, ಡ್ಯಾನ್ಸ್ ಮಾಡಿದಾಗ ಎಷ್ಟು ನಾವೆಲ್ಲ ಎಷ್ಟು ಖುಷಿ ಪಡ್ತಾ ಇದ್ವಿ, ಎಷ್ಟು ಹಾಡ್ ಹಾಡ್ತಾ ಇದ್ವಿ.
ಹೌದು,
ನೀವು ಅವ್ರ ಮುಂದೆ ಒಂದು ಹಾಡಿದಾಗ ಅವರಲ್ಲೂ ಒಂದು ಮುಖದಲ್ಲಿ ಒಂದು ಸ್ಮೈಲ್ ಇತ್ತು. ಸೊ ಅವರೆಲ್ಲ ಸಪೋರ್ಟ್ ಮಾಡ್ತಾ ಇರೋದು ಎಷ್ಟು ಮಟ್ಟಿಗೆ ಇದಾಗ್ತಾ ಇದೆ ಅಂತ.
ಇಲ್ಲ ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ಅವ್ರನ್ನ ಹತ್ತಿರದಿಂದ ನೋಡಿದ್ದು, ನಾನು ಫಸ್ಟ್ ಟೈಮ್ ಅವ್ರ ಜೊತೆ ಹತ್ತಿರದಿಂದ ಮಾತಾಡಿದ್ದು ಆ ಪ್ರೀ ರಿಲೀಸ್ ಇವೆಂಟಲ್ಲೇ. ನನಗೆ ಅವರ ಸಿಪಾಯಿಯಿಂದನೇ ನನಗೂ ಅಂದರೆ ಇಂಟ್ರೊಡ್ಯೂಸ್ ಆಗಿದ್ದು. ಈಗ ನಾನು ಪಕ್ಕ ಕನ್ನಡ ಬೆಲ್ಟಲ್ಲಿ ಬೆಳೆದವನು.
ಹ್ಮ್
ನಾನು ನಾನು ತೆಲುಗು ಸಿನಿಮಾ, ತಮಿಳ್ ಸಿನಿಮಾ ಎಲ್ಲದನ್ನು ನೋಡೋಕ್ಕೆ ಶುರು ಮಾಡಿದ್ದು ತುಂಬ ಲೇಟ್.
ಹೌದು.
ಚಿಕ್ಕ ಹುಡುಗನಲ್ಲಿ ನಾನು ನೋಡಿರಲಿಲ್ಲ.
ಹ್ಮ್ ಹ್ಮ್ ನಿಮ್ಗೆ ಅರ್ಥ ಆಗ್ತಾ ಇಲ್ಲ ಲ್ಯಾಂಗ್ವೇಜ್.
ಅದಾದಮೇಲೆ ಅವ್ರದ್ದು ಬೇರೆ ಸಿನಿಮಾಗಳನ್ನೆಲ್ಲ ನೋಡಿದ್ದು ನಾನು. ಸೊ ಸಿಪಾಯಿ ನೋಡಿದಾಗ ನನಗಿನ್ನೂ ಆ ವಿಜುವಲ್ ಎಲ್ಲ ಕಣ್ಣಿಗೆ ಕಡ್ದಂಗೆ ನೆನಪಿದೆ. ಅವ್ರ ಎಂಟ್ರಿ ನಮಸ್ತೆ ನಮಸ್ತೆ ಕರುನಾಡಿಗೆ ಅಂತ ಹೇಳಿ ಕನ್ನಡದ ಇದ್ರ ಮಧ್ಯೆನೇ ಬರ್ತಾರೆ. ಅವ್ರ ಎಂಟ್ರಿನೇ ಕ ಕರುನಾಡಿಗೆ ನಮಸ್ಕಾರ ಅಂತಲೇ ಇದೆ ಅದರಲ್ಲಿ.
ಹೌದು.
ಸೊ ಅದೊಂದು ಸ್ನೇಹ ಸಂಬಂಧ ಎಲ್ಲ ತುಂಬ ಚೆನ್ನಾಗಿ ಅವರು ಎಲ್ಲರ ಜೊತೆ ಮೇಂಟೈನ್ ಮಾಡಿದ್ದಾರೆ. ಅದಕ್ಕೇ ನನಗೆ ಅದು ಹೇಳಬೇಕು ಅನಿಸ್ತು, ಸ್ನೇಹ ಜೀವಿಗೆ ನಮಸ್ಕಾರಗಳು ಅಂತ.
ಎಸ್ ಎಸ್
ಆ ಸಿಪಾಯಿ ಲೈನ್ಗಳು ಇಟ್ಕೊಂಡು ಶುರು ಮಾಡಿದೆ ಅಷ್ಟೇ.
<laughs> yes super.
ಯಾಕಂದರೆ ಅವರು ಅವರೆಲ್ಲ ತುಂಬ ಒಳ್ಳೆ ಗ್ರೇಟ್ ಫ್ರೆಂಡ್ಸ್ ಅಲ್ಲ, ಚಿರಂಜೀವಿ ಅವರು, ಅಂಬರೀಷ್ ಅಣ್ಣ, Vishnu sir and even from other industries ಎಲ್ಲರ ಜೊತೆ ಒಂದು ಒಳ್ಳೆ ಸ್ನೇಹ ಮೇಂಟೈನ್ ಮಾಡಿರುವಂಥವ್ರು ಅವರು.
ಅಂಡ್ ನೀವು ಅದು ಇನ್ನೊಂದು ಹೇಳಿದ್ರಿ, ಸೊ ಅವ್ರನ್ನೆಲ್ಲ ನಾನು ನಿಮ್ಮಲ್ಲಿ ನೋಡ್ತಾ ಇದ್ದೀನಿ ಅನ್ನೋ ಒಂದು ಮಾತನ್ನು ಕೂಡ ಹೇಳಿದ್ರಿ. ಬಟ್ ನಮ್ಮಲ್ಲಿ ಒಂದಷ್ಟು ದಿಗ್ಗಜ ನಟರು ಕಾಣದೇ ಇದ್ದಾಗ, ಓಕೆ ನಾವು ಅವರೊಬ್ಬರ ಸಿನಿಮಾಗಳು ಮಾತ್ರ ನೋಡ್ತಿದೀವಿ ಅಂತಂದಾಗ ಆ ದಿಗ್ಗಜ ನಟರನ್ನ ಇವತ್ತಿಗೂ ನಾವು ನೆನಪಿಸ್ಕೋತೀವಿ, ಇವತ್ತಿಗೂ ನಾವು ಅವ್ರ ಸಿನಿಮಾ ನೋಡ್ತೀವಿ. ಸೊ ಅವ್ರನ್ನೆಲ್ಲ ನಾವ್ ಎಷ್ಟು ಮಿಸ್ ಮಾಡ್ಕೊಳ್ತಾ ಇದೀವಿ ಅಂಡ್ ಇಂಥ ಟೈಮಲ್ಲಿ ಅಂತ.
ಡೆಫಿನೆಟ್ಲಿ ಅಂದರೆ ಯಾವಾಗಲೂ ಎಲ್ಲರದ್ದು ಒಂದು ಜರ್ನಿಗಳಿರುತ್ತೆ. ಆ ಜರ್ನಿಗಳು ಡೆಫಿನೆಟ್ಲಿ ಇನ್ಸ್ಪೈರಿಂಗ್ ಆಗಿರುತ್ತೆ. ಈಗ ಅವರೆಲ್ಲ ಅವ್ರನ್ನ ದಿಗ್ಗಜರು ಅಂತ ಎಲ್ಲರನ್ನೂ ಕರಿತೀವಿ ಅಂತ, ಅವರ ಅವ್ರನ್ನೆಲ್ಲ ದೊಡ್ಡವರು ಅಂತ ಅಂತೀವಿ ಅಂದರೆ ಆ ಥರದ್ದೊಂದು ಅದ್ಭುತವಾದ ಒಂದು ಜರ್ನಿನ ಅವ್ರುಗಳೆಲ್ಲ ಮಾಡಿರ್ತಾರಲ್ಲ.
Correct correct correct.
So ಅವುಗಳು ಯಾವಾಗಲೂ ನಮ್ಮ ಜೊತೆಗಿರ್ತವೆ. ಆ ನೆನಪುಗಳು, ಅವ್ರ ಜರ್ನಿ, ಅವ್ರ ಸಿನಿಮಾಗಳೆಲ್ಲದ್ರ ಜೊತೆಗಿರುತ್ತೆ.
Yes yes. Hmm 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 and ಇವಾಗ ನೀವು ನಮ್ಮ ಕನ್ನಡದಲ್ಲೂ ಎಷ್ಟು ಬ್ಯುಸಿ ಇದ್ದೀರಾ, ಸೊ ಅಕ್ಕಪಕ್ಕ ಭಾಷೆಗಳಲ್ಲೂ ನೀವು ಆಕ್ಟ್ ಮಾಡ್ತಾ ಇದ್ದೀರಾ. ಅಂಡ್ ಬೇರೆ ಭಾಷೆ ಅಂತ ಬಂದಾಗ ನಿಮ್ಗೆ ಫಸ್ಟ್ ಆ ಇನ್ವಿಟೇಷನ್ ಯಾವ ರೀತಿಯಾಗಿ ಸಿಕ್ತು, ಆಮೇಲೆ ನಿಮ್ಗೆ ಆ ಒಂದು ಸ್ವಾಗತ ಹೆಂಗಾಯ್ತು ಅಂತ? ಯಾಕಂದ್ರೆ ಪ್ರತಿಯೊಬ್ಬರಿಗೂ ಒಂದು ರೆಡ್ ಕಾರ್ಪೆಟ್ ಆಸೆ ಕರಿಯಲ್ಲ ಸ್ಟಾರ್ಟಿಂಗ್ ಡೇಸ್ಗಳಲ್ಲಿ. ಆಫ್ಟರ್ that ಇಲ್ಲೆಲ್ಲ ಆದ್ಮೇಲೆ, ಇಲ್ಲೆಲ್ಲ ಶೈನ್ ಆದ್ಮೇಲೆ ಅಲ್ಲಿ ನಿಮ್ಮ ಒಂದು ಯಾವ ತರ ನಿಮ್ಮನ್ನ ಸ್ವಾಗತ ಮಾಡಿದ್ರು ಅಂತ?
ಚೆನ್ನಾಗಿದೆ ಎಲ್ಲ ಕಡೆ ಟ್ರೀಟ್ಮೆಂಟ್ ತುಂಬ ಚೆನ್ನಾಗಿರುತ್ತೆ. ಈಗ ನನಗೆ ಹಂಗೆ ಬಂದಿದ್ದು I think ಟಗರು ನೋಡೋಕೆ ರಾಮ್ ಗೋಪಾಲ್ ವರ್ಮ ಬಂದರು, ಅಲ್ಲಿಂದ ಭೈರವ ಗೀತ ಕರೆದ್ರು.
ಹೌದು.
ಭೈರವ ಗೀತ ಸಿನಿಮಾ ಏನಂತ ಅದ್ಭುತವಾಗಿ ಏನು ರಿಸಲ್ಟ್ ಸಿಗಲಿಲ್ಲ ಅದು. ಅಲ್ಲಿ ಒಂಚೂರು ವರ್ಕ್ ಆಯಿತು ಬಿಟ್ಟರೆ ಇಲ್ಲೇನು ವರ್ಕ್ ಆಗಲಿಲ್ಲ ಅದು. ಬಟ್ ಅಲ್ಲಿಂದ ಸುಕುಮಾರ್ ಅವ್ರು ಪುಷ್ಪ ಕರೆದ್ರು.
ಪುಷ್ಪ.
ಸೊ ಪುಷ್ಪದಿಂದ Zebra, ಹಾಗೆ ಅಂದರೆ ನಿರಂತರವಾಗಿ ಕೆಲಸಗಳು ಮಾಡ್ತಾಯಿದ್ರೆ ಬಾಗಿಲುಗಳು ತೆರ್ಕೊಳ್ತಾವೆ ಅಷ್ಟೇ.
ಹ್ಮ್ ಹ್ಮ್ ಸೊ ಕೆಲ್ಸನ ಫೋಕಸ್ ಮಾಡ್ಬೇಕು.
ಚೆನ್ನಾಗಿ ಯಾವುದೇ ಕೆಲಸ ಸಿಕ್ಕರೂ ತುಂಬ ಚೆನ್ನಾಗಿ ಕೆಲಸ ಮಾಡಬೇಕು, ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕು.
ಎಸ್ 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 ಹೌದು ಹೌದು. ಆಮೇಲೆ ಮಿಡಲ್ ಕ್ಲಾಸ್ ಒಂದ್ ಲೈಫ್ ಬಗ್ಗೆ ಒಂದಷ್ಟು ಮಾತಾಡ್ತಾ ಇದ್ರಿ, ಅವ್ರದ್ದು ನೀವು ಒಂದು ಬ್ಯಾಕ್ ಗ್ರೌಂಡ್ ನ ತಿಳ್ಕೊಂಡು ಸರ್ ನೀವು ಹೆಂಗ್ ಬಂದ್ರಿ ಅನ್ನೋದು ಕೂಡ ಹೇಳ್ತಾ ಇದ್ರಿ. ಸೊ ನಾವೊಂದು ಮಿಡಲ್ ಕ್ಲಾಸ್ ಅಂತ ಅಂದಾಗ ಒಂದಷ್ಟು ಕನ್ಸುಗಳನ್ನ ಕಂಡಿರ್ತೀವಿ, ನನ್ ಮುಂದೆ ಹಿಂಗಾಗ್ಬೇಕು ಹಂಗಾಗ್ಬೇಕು ಅಂತ ಅಂದಾಗ ಆ ಒಂದು ಒಂದು ಏಜ್ ಟೈಮ್ ಅಲ್ಲಿ ಒಂದು ಫೈರ್ ಇರುತ್ತೆ, ಏ ಇನ್ನೊಂದು ಐದು ವರ್ಷದಲ್ಲಿ ನಾನ್ ಮಾಡೇ ಬಿಡ್ತೀನಿ ಅನ್ನೋ ತರ ಇರುತ್ತೆ. ಬಟ್ ಇಂಪ್ಲಿಮೆಂಟ್ ಆಗ್ತಿದ್ದಂಗೆ ಆ ಒಂದ್ ಕಡೆ ಹಿಂಗ್ ಬರ್ತಿದ್ದಂಗೆ ನಾನ್ ಅನ್ಕೊಂಡಿದ್ದೆಲ್ಲೋ ಸರಿ ಆಗ್ತಾ ಇಲ್ಲ, ಇಲ್ಲ ಇನ್ನ ಇದಕ್ಕೆ ಇನ್ನೊಂದ್ ಏನೋ ಒಂದ್ ಬೇಕು ಅಂತ ಅನ್ಸಕ್ ಶುರು ಆಗಿದೆ ಅವಾಗ.
ಹಾಗೇನಿಲ್ಲ ಸರ್, ಯಾರ ಜರ್ನಿ ಕೇಳಿದ್ರೂ ಅಲ್ಲಿ ಕಾನ್ಫ್ಲಿಕ್ಟ್ಸ್ ಇದ್ದೇ ಇರುತ್ತೆ. ಯಾವುದೂ ಅಷ್ಟು ಈಸಿ ಅಲ್ಲ.
ಹಾ.
ಯಾವುದೇ ಒಂದು ದೊಡ್ಡ ಹೆಜ್ಜೆಗಳನ್ನ ಇಡೋದು ಯಾವತ್ತೂ ಅಷ್ಟು ಈಸಿ ಅಲ್ಲ. ಅದಕ್ಕೆ ಈಗ ನಮ್ಮ ಝೀಬ್ರಾದಲ್ಲಿ ಲಕ್ ಫೇವರ್ಸ್ the brave ಅಂತ ಹಾಕಿದ್ದೀನಿ.
ಹ್ಮ್.
ಅಂದರೆ ಬ್ರೇವ್ ಅಟೆಂಪ್ಟ್ಸು ಬದುಕಲ್ಲಿ ತುಂಬ ಇಂಪಾರ್ಟೆಂಟ್.
ಹ್ಮ್.
ಸೊ ಹಂಗೆ ಬ್ರೇವ್ ಅಟೆಂಪ್ಟ್ಗಳು ತೊಗೊಂಡಾಗ ಅಷ್ಟೇ ರಿಸ್ಕು ಇದ್ದೇ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅಷ್ಟೇ ಸಮಸ್ಯೆಗಳಿರುತ್ತೆ, ರಿಜೆಕ್ಷನ್ಗಳಿರುತ್ತೆ, ಎಲ್ಲದೂ ಇರುತ್ತೆ. ಆ ಪೇಷನ್ಸು ಇಟ್ಕೊಂಡು ಅದೇ ಅದನ್ನೆಲ್ಲ ದಾಟ್ಕೊಂಡು ಬರಬೇಕು, ಕಾಯಬೇಕು, ನಿರಂತರವಾಗಿ ಕೆಲಸ ಮಾಡಬೇಕು.
ಹ್ಮ್ ಹ್ಮ್
ಅದೆಲ್ಲ ಆದಾಗ ಸರಿ ಹೋಗುತ್ತೆ. ಅಂದ್ ಆ್ಯಂಡ್ ಅದೇ ಆ ಥರ ಟೈಮ್ಗಳಲ್ಲಿ ಕೆಲವೊಂದು ಜರ್ನಿಗಳೆಲ್ಲ ತುಂಬ ಚೆನ್ನಾಗಿ ಇನ್ಸ್ಪೈರ್ ಮಾಡ್ತವೆ.
ಎಸ್ ಎಸ್ ಎಸ್
ಕೆಲವೊಂದು ಜೀವಗಳು ಬಂದು ಕೈ ಹಿಡಿದ ಮೇಲೆ ಕೆತ್ತವೆ.
ಹ್ಮ್
ಸೊ ಅದು ಏನಾಗಬೇಕಾದ್ರೆ ಆಗುತ್ತೆ. ನಾವು ಆ ಪ್ರೋಸೆಸ್ಸಲ್ಲಿ ಇರಬೇಕು, ಪ್ರೋಸೆಸ್ಸಲ್ಲಿ ಇರಬೇಕು ಯಾವಾಗಲೂ.
ಹ್ಮ್ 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 ಅಂಡ್ ನೀವು ಈ ಫೀಲ್ಡಿಗೆ ಬಂದ್ಮೇಲೆ ನಿಮ್ಮನ್ನ ಇನ್ಸ್ಪೈರ್ ಮಾಡಿದಂತ ನಟರು?
ಎಲ್ಲರೂ ಈಗ ನಾವು ಯಾರ್ಯಾರು ನೋಡ್ಕೊಂಡು ಬೆಳೆದಿದ್ವಿ ಅವರೆಲ್ಲ ಈಗ ಯಾರೂ ಸುಮ್ಮನೆ ಅಲ್ಲಿವರೆಗೂ ಆಗಿರಲ್ಲ ಅಲ್ವಾ.
ಹ್ಮ್ ಹ್ಮ್ ಹ್ಮ್
ಒಬ್ಬರು ಡಾಕ್ಟರ್ ರಾಜ್ಕುಮಾರ್ ಡಾಕ್ಟರ್ ರಾಜ್ಕುಮಾರ್ ಆಗಬೇಕು ಅಂದರೆ, ಅಣ್ಣವ್ರಾಗಬೇಕು ಅಂದರೆ ಅವ್ರು ಅವ್ರದ್ದೊಂದು ದೊಡ್ಡ ಜರ್ನಿ ಇರುತ್ತಲ್ವ, ರಂಗಭೂಮಿಯಿಂದ ಹಿಡಿದು ಒಂದು ಒಂದು ಎಲ್ಲೋ ಒಂದು ಚಾಮರಾಜನಗರ ಹತ್ರ ಯಾವುದೋ ಒಂದು ಹಳ್ಳಿಯಿಂದ ಹಿಡಿದು ಅಲ್ಲಿಂದ ಇಲ್ಲಿವರೆಗೂ ಬಂದು, ಸೊ ಹಾಗೆ ಪ್ರತಿಯೊಬ್ಬರದ್ದು ಆ ಥರದ್ದು ಏನೋ ಒಂದು ಜರ್ನಿಗಳಿರುತ್ತೆ. ಯಾರೂ ಸುಮ್ಮನೆ ಬಂದು ಏನೂ ಆಗೋಕ್ಕಾಗಿರಲ್ಲ.
ಹ್ಮ್ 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 ಅಂಡ್ Zebra ಟ್ರೈಲರ್ ನೋಡಿದೆ, ನೀವು ಕೂಡ ಶೇರ್ ಮಾಡಿದ್ರಿ. ಸೊ ನಾನು ಕನ್ನಡದಲ್ಲಿ ನೋಡಿದೆ. ಸೊ ಒಂದು ಬ್ಯಾಂಕ್, ಸೊ ಅದಾದ್ಮೇಲೆ ಆಗುವಂತ ಒಂದಷ್ಟು ಘಟನೆಗಳು, ಆಮೇಲೆ ದುಡ್ಡು ವಿಚಾರ ಅಂತ ಬಂದಾಗ ನೀವು ದುಡ್ಡು ಬೇಕು ಆ ತರ ಒಂದಷ್ಟು ಕೇಳಿದಾಗ ಇದು ಯಾವ ತರ ನಡೀತೆ ಅನ್ನೋ ಒಂದು ಕತೆ, ಆಮೇಲೆ ಒಂದಷ್ಟು ಫನ್ ಎಲಿಮೆಂಟ್ಸ್ ಕೂಡ ಆಡ್ ಮಾಡಿದ್ರ. ಅಂಡ್ ದುಡ್ಡು ಅಂತ ಬಂದಾಗ ನಾನು ಜನರಲ್ ಆಗಿ ಕೇಳ್ತೀನಿ, ಈ ಮನುಷ್ಯಂಗೆ ಈ ಹಣ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅವನ ಡೈಲಿ ಲೈಫಲ್ಲಿ?
ತುಂಬ ಇಂಪಾರ್ಟೆಂಟ್ ಅಲ್ವಾ. ನಿಮ್ಮ ಜೇಬಲ್ಲಿ ದುಡ್ಡಿದಾಗಲೇ ಕಾನ್ಫಿಡೆನ್ಸ್ ಜಾಸ್ತಿ ಇರೋದು. ಖಾಲಿ ಪರ್ಸು ತುಂಬ ಭಾರ, ಅದನ್ನ ಇಟ್ಕೊಂಡು ಯಾವ ಬಸ್ಸು ಹತ್ತಕ್ಕಾಗಲ್ಲ ಅಂತ.
ಹ್ಮ್
ನೀವೊಂದು ಬಸ್ಸೇ ಹತ್ತಕ್ಕಾಗಲ್ಲ ಜೇಬ್ ಖಾಲಿ ಇದ್ದರೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಹಾಗೆ ದುಡ್ಡು ತುಂಬ ಇಂಪಾರ್ಟೆಂಟ್, ಬಹು ಮುಖ್ಯ ಪಾತ್ರ ವಹಿಸುತ್ತೆ. ನಾವು ಈಗ Zebra ಅಂತ ಬಂದಾಗ ಎವ್ರಿ ಈಗ ನಾವು every day bank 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 transactions ಮಾಡ್ತಾನೆ ಇರ್ತೀವಿ. ಎ ಟಿ ಎಮ್ ಹೋಗ್ತೀವಿ, ಬ್ಯಾಂಕ್ ಹೋಗ್ತೀವಿ, ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡ್ತೀವಿ.
ಹ್ಮ್ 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 ಹ್ಮ್
ಸೊ ಈಗ ನಮ್ಮ ಬ್ಯಾಂಕಲ್ಲಿ ನಮ್ಮ ದುಡ್ಡಿದೆ, ಅದು ನಮ್ಮ ಪ್ರಕಾರ ಅದು ಸೇಫ್ ಆಗಿದೆ. ಸೊ ಅದು ಎಷ್ಟು ಸೇಫ್ ಆಗಿದೆ
ಹ್ಮ್
ಅಥವಾ ನಿಜವಾಗ್ಲೂ ಸೇಫ್ ಆಗಿದೆಯಾ ಇಲ್ವಾ? ನಿಮ್ಗೆ Zebra ನೋಡಿದ್ರೆ ಆ ಥರ ಎಲ್ಲ ನಿಮಗೆ ಅನ್ಸೋಕ್ಕೆ ಸಾಧ್ಯ ಇದೆ.
ಹೌದು ಹೌದು ಹಾ ಹಾ
ನನಗೆ Zebra ಕತೆ ಕೇಳಿದಾಗ ನಾನು ಫಸ್ಟ್ ಟೈಮೇ ನಂಗೆ ಭಾಳ ಇಷ್ಟ ಆಗೋಯ್ತು. ಅಷ್ಟು ಅದ್ಭುತವಾಗಿ ಅವ್ರು ಡೈರೆಕ್ಟರ್ ನರೇಟ್ ಮಾಡಿದ್ರು.
ಹ್ಮ್
ಏಕೆಂದರೆ ಪ್ರತಿ ವಿಷಯನೂ ಹೊಸದದು ನನಗೆ. ಅಂದರೆ ಇವಾಗ ನೀವು ಲಕ್ಕಿ ಭಾಸ್ಕರ್ ಸಿನಿಮಾ ನೋಡೀರಾ?
ಹ್ಮ್.
ಲಕ್ಕಿ ಭಾಸ್ಕರು ಟೆಕ್ನಾಲಜಿ ಇಲ್ಲದೇ ಇರೋ ಟೈಮಲ್ಲಿ ಅಂದರೆ ನಡೆದಿರೋವಂಥ ಇವೆಂಟ್ಸ್ಗಳನ್ನ ಇಟ್ಕೊಂಡು ಕಟ್ಟಿರುವಂಥ ಕತೆ. ಸೊ ಟೆಕ್ನಾಲಜಿ ಎಲ್ಲ ಇರಬೇಕಾದ್ರೆ ಕ್ರೈಮ್ ಮಾಡೋದು ಇನ್ನೂ ಕಷ್ಟ.
ಹೌದು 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 ಹೌದು
ಸೊ ಫೈನಾನ್ಷಿಯಲ್ ಕ್ರೈಮ್ಸ್ ಎಲ್ಲ ಇದೆಯಲ್ಲ, ತುಂಬ ಕಷ್ಟ. ಸೊ ಬ್ಯಾಂಕ್ ಒಳಗಡೆ ಇರೋ ವ್ಯಕ್ತಿ ಮತ್ತು ಬ್ಯಾಂಕಿನಿಂದ ಆಚೆ ದುಡ್ಡನ್ನು ಹ್ಯಾಂಡಲ್ ಮಾಡೋ ಒಬ್ಬ ವ್ಯಕ್ತಿ, ಸೊ ಈ ಎರಡೂ ಪ್ರಪಂಚಗಳು ಕ್ಲ್ಯಾಶ್ ಆಗಿ ಅದನ್ನು ಹೆಂಗೆ ಆ ಸಿಸ್ಟಮಲ್ಲಿ ಆ ಸಮಸ್ಯೆಗಳನ್ನ ಅವ್ರು ಹೆಂಗೆ ಸಾಲ್ವ್ ಮಾಡ್ಕೋತಾರೆ ಅನ್ನೋದು ತುಂಬ ಚೆನ್ನಾಗಿ ಕಟ್ಟಿದ್ದಾರೆ.
ಹ್ಮ್ ಓಕೆ.
ನಿಮಗೆ ಬ್ಯಾಂಕ್ ಲೂಪ್ ಹೋಲ್ಸ್ಗಳನ್ನ ಇಟ್ಕೊಂಡು ಕತೆ ಕಟ್ಟಿದ್ದಾರೆ.
ಹ್ಮ್ ಹ್ಮ್.
ನನಗೆ ಕತೆ ಕೇಳಿದ್ದೆ, ಈವನ್ ಸಿನಿಮಾ ನೋಡಿದೆ ಕೂಡ, ಸಿನಿಮಾ ನೋಡಿದಾಗ್ಲೂ ನನಗೆ ತುಂಬ ಸರ್ಪ್ರೈಸಿಂಗ್ ಎಲಿಮೆಂಟ್ಸ್ ಎಲ್ಲದು ಹೊಸದು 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 ಅಂತ ಅನಿಸಿದ್ದು.
ಹ್ಮ್ ಹ್ಮ್.
ಹಿಂಗೆಲ್ಲ ನಡೆಯುತ್ತಾ ಬ್ಯಾಂಕ್ ಒಳಗಡೆ, ಹಿಂಗೆಲ್ಲ ನಡೆಯುತ್ತಾ ಬ್ಯಾಂಕ್ ಒಳಗಡೆ ಹಿಂಗೆಲ್ಲ ಮಾಡ್ಬೋದಾ ಅಂತ, ಇಷ್ಟೆಲ್ಲ ರಿಸ್ಕ್ ತೊಗೋಬೋದಾ ಅಂತೇಳಿ.
<laughs> ನಿಮಗೆ ಗೊತ್ತಿಲ್ದಿರುವಂತ ಒಂದಷ್ಟು ವಿಷಯಗಳು. ಓಕೆ.
ಬಟ್ ಎಷ್ಟೊಂದು ಜನ ಆ ಥರದ್ದೆಲ್ಲ ರಿಸ್ಕ್ ತೊಗೊಂಡು ಮಾಡಿದಾರಲ್ಲ.
ತುಂಬಾ. ಹ್ಮ್ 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 ಹ್ಮ್.
So based on true events ಅನ್ನ ಈಗ ಬ್ಯಾಂಕ್ ಬ್ಯಾಂಕ್ದು ಇಟ್ಕೊಂಡು ಏನಾದ್ರು ಕತೆ ಮಾಡ್ತಾರೆ ಅಂದರೆ ಅಲ್ಲೇನೋ ನಡೆದಿರೋ ಒಂದಿಷ್ಟು ವಿಷಯಗಳನ್ನ ಇಟ್ಕೊಂಡೇ ಕತೆ ಕಟ್ಟಕ್ಕೆ ಸಾಧ್ಯ.
ಹೌದು ಹೌದು. Correct correct correct.
So ಆ ಥರ ಬ್ಯಾಂಕ್ ಒಳಗಡೆ ಕತೆ ತುಂಬ ಚೆನ್ನಾಗಿದೆ. ಆ್ಯಂಡ್ ಅದನ್ನು ತುಂಬ ಚೆನ್ನಾಗಿ ತುಂಬ ಮಾಸಾಗಿ ಕಟ್ಟಿದ್ದಾರೆ, ಒಳ್ಳೊಳ್ಳೆ ಪಾತ್ರಗಳನ್ನ ಇಟ್ಕೊಂಡು, ಒಳ್ಳೊಳ್ಳೆ ಆ್ಯಕ್ಟರ್ಸ್ನ ಇಟ್ಕೊಂಡು.
ಹ್ಮ್ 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 ಹ್ಮ್.
ಈಗ ತೆಲುಗುವಿಂದ Satya Dev, ತಮಿಳಿಂದ ಸತ್ಯರಾಜು, ಕನ್ನಡದಿಂದ ನಾನು, ಆಮೇಲೆ ತೆಲುಗುವಿಂದ ಸುನೀಲ್ ಅವರು.
ಹ್ಮ್.
ಸೊ ಎಲ್ಲರನ್ನು ಇಟ್ಕೊಂಡು ತುಂಬ ಚೆನ್ನಾಗಿ ಕತೆ ಕಟ್ಟಿದ್ದಾರೆ.
ಎಸ್ ಎಸ್ ಈ ಸಿನಿಮಾ ನೋಡಿದ್ಮೇಲೆ ಆಕ್ಚುಲಿ ಬ್ಯಾಂಕ್ ಬಗ್ಗೆ ಒಂದಷ್ಟು ಕೆಲವೊಂದು ಜನಗಳಿಗೆ ಒಂದಷ್ಟು ಅನುಮಾನ ಏನಾದ್ರು ಶುರು ಆಗ್ಬಿಡ್ತಾ ಇಲ್ಲ ಹೆಂಗೆ ಅಂತ, ಹೇಳೋದಾ ಬೇಡವಾ ಹೆಂಗೆ ಅಂತ.
ಇಲ್ಲ, ಸೀಟಿನ ತುದಿಲ್ ಸೀಟಿನ ತುದಿಲ್ ಕೂರಿಸುತ್ತೆ ಸಿನಿಮಾ ನಿಮಗೆ. and Financial crime ಮಾಡೋದು ಅಷ್ಟು ಈಸಿ ಅಲ್ಲ, ಅದಕ್ಕೊಂದು ಬೇರೆಯೇ ಧೈರ್ಯ ಇದು ಎಲ್ಲ ಬೇಕು.
Okay okay. ಹ್ಮ್. ಹೌದು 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 ಹೌದು.
I don't know ಅದನ್ನು ಮಾಡಿರೋರೆಲ್ಲ ಅದು ಹೆಂಗೆ ಮಾಡಿದ್ದಾರೆ ಅಂತ.
ಹ್ಮ್
ಬಟ್ ನಮಗದು ಹೀಗೆಲ್ಲ ಮಾಡೋಕ್ಕೆ ಸಾಧ್ಯನಾ ಅಂತ ಅನಿಸುತ್ತೆ.
ಹ್ಮ್ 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 ಹ್ಮ್
ಆ್ಯಂಡ್ ಸಿನಿಮಾ ನಿಮಗೆ ಶುರುವಾಗಿ ಮುಗಿಯೋವರೆಗೂ ಸೀಟಿನ ತುದಿಲಿ ಕೂರಿಸುತ್ತೆ, ಏನು ಏನು ಆಗುತ್ತೆ, ಏನು ಮಾಡಿ.
ಹ್ಮ್ ಹ್ಮ್.
ಆಮೇಲೆ ದುಡ್ಡು ದುಡ್ಡೇ ಮೇಜರ್ ಎಲಿಮೆಂಟ್ ಸಿನಿಮಾದು.
ಹೌದು. ಹ್ಮ್ ಹ್ಮ್. ಆಮೇಲೆ ನೀವು ಕತೆ ಒಪ್ಕೋಬೇಕು ಅಂತ ಅಂದ್ರೆ, ಯಾಕಂದ್ರೆ ಈಗ ಒಂದಷ್ಟು ಸಿನಿಮಾಗಳು ಮಾಡಿದ್ರ, ಒಂದಷ್ಟು ಡೈರೆಕ್ಟರ್ಗಳ ಜೊತೆ ಕೆಲಸ ಮಾಡಿದಿರ. ಸೊ ಇತ್ತೀಚಿನ ನಾನು ಒಂದಷ್ಟು ಸಿನಿಮಾಗಳು ನೋಡ್ಬೇಕಾದ್ರೆ ಟ್ರೈಲರ್ ಅಲ್ಲಿ ಒಂದ್ ಒಳ್ಳೆ ವಾವ್ ಅನ್ನೋ ಒಂದು ಫ್ಯಾಕ್ಟರ್ ಇರುತ್ತೆ. ಬಟ್ ಸಿನಿಮಾ ನೋಡಿದಾಗ ಕೆಲವೊಂದು ಆ ಒಂದು ಇಂಪ್ಲಿಮೆಂಟ್ ಮಾಡೋ ರೀತಿ, ಆ ಎಕ್ಸಿಕ್ಯೂಷನ್ ರೀತಿ ಒಂದಷ್ಟು ಕೆಲವೊಂದು ಫೇಲ್ಯೂರ್ ಆಗಿ ಸಿನಿಮಾ ಆಗದೆ ಇರೋದು ಒಂದಷ್ಟು ನೋಡ್ತಾ ಇದ್ದೀನಿ. ಬಟ್ ನಿಮ್ಮ ಹತ್ರ ಒಂದು ಕತೆ ಅಪ್ರೋಚ್ ಮಾಡಿದಾಗ ಆ ಒಂದು ನರೇಷನ್ ಹೆಂಗ್ ಹೆಂಗಿರುತ್ತೆ, ಆಮೇಲೆ ಆಫ್ಟರ್ ಸಿನಿಮಾ ನೋಡಿದ್ಮೇಲೆ ನಿಮ್ಗೆ ಹೆಂಗ್ ಅನ್ಸುತ್ತೆ ಅಂತ?
ಏನಿಲ್ಲ, ನಮಗೆ ಗೊತ್ತಾಗುತ್ತಲ್ವ, ಸಿನಿಮಾ ನೋಡಿದಾಗಲೂ ಗೊತ್ತಾಗುತ್ತಲ್ವ. ಸೊ ಸಿನಿಮಾದಲ್ಲಿ ಏನಿದೆ ಅದನ್ನೇ ಹೇಳಬೇಕು ಆಡಿಯನ್ಸ್ಗೂ ಕೂಡ.
ಹ್ಮ್ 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 ಹ್ಮ್
ಸಿನಿಮಾದಲ್ಲಿ ಇಲ್ಲದೆ ಇರೋದನ್ನೆಲ್ಲ ನಾವು ಅವ್ರಿಗೆ ಪ್ರಾಮಿಸ್ ಮಾಡಿದ್ರೆ ಅದು ತಪ್ಪಾಗುತ್ತೆ. ಎಕ್ಸ್ಪೆಕ್ಟೇಷನ್ಸು ಅಂದರೆ ಇವಾಗ ಒಂದು ಕತೆ ಹೇಳಬೇಕು ಅಂದರೆ ಏನೋ ಒಂದು ಪೀಠಿಕೆ ಹಾಕಬೇಕಲ್ವ, ಆ ಪೀಠಿಕೆ ಕರೆಕ್ಟಾಗಿರಬೇಕು.
ಹ್ಮ್.
ಸೊ ನಾವು ಟ್ರೈಲರಲ್ಲಿ ಒಂದು ಏನೋ ತೋರಿಸಿ ಸಿನಿಮಾದಲ್ಲಿ ಇನ್ನೇನೋ ತೋರಿಸಿದಾಗ ಅದು ವರ್ಕ್ ಆಗಲ್ಲ.
ಅದು ಜನಗಳಿಗೆ ಬಟ್ ಹ್ಯಾಸ್ ಎ ನೀವು ಒಬ್ಬ ಆಕ್ಟರ್ ಆಗಿ ನಿಮ್ಮ ಹತ್ರ ನರೇಟ್ ಮಾಡೋ ರೀತಿಲಿ, ಆಮೇಲೆ ತೋರಿಸೋ ರೀತಿಲಿ ಏನಾದ್ರು ಬದಲಾವಣೆ?
ಸೊ ಆ್ಯಕ್ಟ್ರಾಗಿ ನನಗೆ ಕತೆ ಕತೆ ಹೇಳಿದಾಗ ಪಾತ್ರ ಪಾತ್ರ ಕೇಳ್ತೀನಿ. ಆ್ಯಂಡ್ ಮೊದಲೆಲ್ಲ ಗೊತ್ತಾಗ್ತಿರ್ಲಿಲ್ಲ, ಈಗ ನಿರ್ದೇಶಕರುಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ, ಟೀಮ್ಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ ಇವ್ರು ಇವ್ರ ಕೈಲಿ ಕೆಲಸ ಆಗುತ್ತೋ ಇಲ್ವೋ, ಮಾಡ್ತಾರೋ ಇಲ್ವೋ ಅಂತ. ಸೊ ಎಕ್ಸಿಕ್ಯೂಷನ್ ಮಾಡೋ ಪೊಟೆನ್ಷಿಯಲ್ ಇರುವಂಥ ನಿರ್ಮಾಪಕರು ಇರಬೇಕು, ನಿರ್ದೇಶಕರು ಪೊಟೆನ್ಷಿಯಲ್ ಇರುವಂಥ ನಿರ್ದೇಶಕರಾಗಬೇಕು, ರೈಟಿಂಗ್ ಚೆನ್ನಾಗಿರಬೇಕು. ಹಾಗಿದ್ದಾಗ ಮುಂದಕ್ಕೆ ಹೋಗ್ಬೋದು.
ಎಸ್ ಎಸ್ ನೀವು ತುಂಬಾ ಚೆನ್ನಾಗಿ ರೈಟಿಂಗ್ ಮಾಡ್ತೀರಾ, ಸೊ ನಿಮಗೆ ಒಂದು ಬಂದ್ಬಿಡುತ್ತೆ ಅಲ್ವಾ, ಒಂದು ಜಡ್ಜ್ಮೆಂಟ್ ಬಂದ್ಬಿಡುತ್ತೆ ಅಂತ.
ಇಲ್ಲ, ಹಂಗಿದ್ದಿದ್ರೆ ಎಲ್ಲರೂ ಎಲ್ಲ ಪಿಕ್ಚರ್ಗಳನ್ನೂ ಸೂಪರ್ ಹಿಟ್ಟೇ ಕೊಡಬೇಕಾಗಿತ್ತು. ಜಗತ್ತಲ್ಲಿ ಆ ಥರದ್ದು ಒಂದು ಎಕ್ಸಾಂಪಲ್ ಕೊಟ್ಬಿಡಿ ನನಗೆ. ಎಲ್ಲ ಪಿಕ್ಚರ್ಗಳನ್ನೂ ಸೂಪರ್ ಹಿಟ್ ಕೊಟ್ಟಿರೋ ನಿರ್ದೇಶಕರು, ಎಲ್ಲ ಪಿಕ್ಚರ್ಗಳನ್ನೂ ಸೂಪರ್ ಹಿಟ್ ಕೊಟ್ಟಿರೋ ಆ್ಯಕ್ಟ್ರುಗಳು, ಹಾಗೆಲ್ಲ ಇರಲ್ಲ.
ಹ್ಮ್ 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 ಅದಕ್ಕೊಂದು ಫಾರ್ಮುಲಾ ಅನ್ನೋದೇನಿಲ್ಲ. ಹ್ಮ್ ಹ್ಮ್ ಹ್ಮ್
ಹೇಳ್ತಿರೋದು ತುಂಬ ಒಳ್ಳೆ ಟೀಮ್ ಮಾಡಿಕೊಂಡು ತುಂಬ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಬೇಕು ಅಷ್ಟೇ.
yes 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 and
results ಅದು it varies ಅಲ್ಲ. ಈ ಯಾವ ಒಂದೊಂದು ಸಿನಿಮಾನೂ ಒಂದೊಂದು ಬಿಸ್ನೆಸ್ ಆಗುತ್ತೆ.
correct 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 ನೀವು ಅವಾಗಲೇ ಒಂದು ವರ್ಡ್ ಹೇಳಿದ್ರಿ, ದುಡ್ಡಿಲ್ಲ ಅಂದ್ರೆ ಬಸ್ಸು ಹತ್ತಕ್ಕಾಗಲ್ಲ ಅಂತ.
ಹ್ಞೂ
ಅಂಡ್ ನೋಡಿದ್ವಿ ನಿಮ್ಮ ಜರ್ನಿ ಯಾವ ರೀತಿಯಾಗಿತ್ತು ಅಂತ. ಸೊ ಒಂದ್ ಯಾವ್ದಾರ ಒಂದು ಘಟನೆ ನೆನಪಿಸ್ಕೋಬೋದಾ? ಖಾಲಿ ಜೇಬಲ್ಲಿ ಇದ್ದಂತ ಒಂದು ದಿನ ಯಾವ್ದಾರ ಒಂದು ಘಟನೆ,
ಎಷ್ಟೊಂದು ಸರಿ ಹೇಳಿದ್ದೀನಿ ಎಲ್ಲ.
ಒಂದ್ ಇನ್ನು ಒಂದ್ ಯಾವ್ದಾರ ಒಂದು ನೆನೆಸ್ಕೋಬೋದಾ ಅಂತ.
ನಾನು ಈಗ ಬೆಂಗಳೂರಲ್ಲಿದ್ದಾಗ ನಾನು ಸರಕಿ ಸಿಗ್ನಲ್ ಹತ್ರ ಒಂದು ಮೇಲ್ಗಡೆ ಒಂದು ರೂಮಲ್ಲಿದ್ದೆ, ಫೋರ್ತ್ ಫ್ಲೋರಲ್ಲಿ.
ಹ್ಮ್
ಸೊ ಅವತ್ತು ಬೆಳಗ್ಗೆ ಎದ್ದು ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಟಿ ವಿ ಎಸ್ ಇತ್ತು ಕೆಳಗಡೆ, ಇಲ್ಲಿ ಎದ್ದು ರೆಡಿಯಾಗಿ ಕೂತ್ಕೊಳ್ಳೋಣ, ಏನಾದರೂ ಒಂದು ಕೆಲಸ ಬರುತ್ತೆ ಅಂತ. ನಮ್ಮ ರಾಮರಾಮರಿ ಡೈರೆಕ್ಟರ್ ಸತ್ಯಪ್ರಕಾಶ್ ಆವಾಗ ಭರಣ ಸರ್ ಜೊತೆ ವರ್ಕ್ ಮಾಡ್ತಿದ್ದೆ.
ಹ್ಮ್
ಸೊ ಸತ್ಯ ಫೋನ್ ಬಂತು, ಎತ್ತದೆ, ಇಲ್ಲಿ ಒಂದು ವಾಯ್ಸ್ ಕೊಡಬೇಕು ಬರ್ತೀರಾ ಅಂತ. ಬರ್ತೀನಿ ಅಂತ ಇಮಿಡಿಯೇಟು ಟಿ ವಿ ಎಸ್ ತೊಗೊಂಡು ಹೋದೆ, ವಾಯ್ಸ್ ಓವರ್ ಕೊಟ್ಟೆ, ಸೈನ್ ಮಾಡಿದೆ.
ಹ್ಮ್
ಅದರಲ್ಲಿ ಒಂದೂವರೆ ಸಾವಿರ ಪೇಮೆಂಟ್ ಅಂತ ಒಂದು ಕವರ್ ಕೊಟ್ಟರು.
ಪೇಮೆಂಟ್.
ಬಂದೆ, ಆಚೆ ಬಂದು ನೋಡಿದ್ರೆ ಅದರಲ್ಲಿ ಮೂರು ಸಾವಿರ ಆಯಿತು, ತೊಗೊಂಬಂದಿದ್ದೆ.
ಓಹೋ,
ಅದನ್ನು ನಾನು ವಾಪಸ್ ಅವ್ರಿಗೆ ಹೇಳೋಕ್ಕೂ ಹೋಗಲಿಲ್ಲ, ಎತ್ಕೊಂಬಂದಿದ್ದೆ ಆವತ್ತಿಂದು.
ಬಟ್ ಅವತ್ತಿನ ನೀಡ್ ಇತ್ತು ಅಲ್ವಾ? ಎಸ್. ಅಂಡ್ Zebra ಬಗ್ಗೆ ಮಾತಾಡ್ಬೇಕಂದ್ರೆ ಒಂದು ದೊಡ್ಡ ಸ್ಟಾರ್ ಕಾಸ್ಟಿಂಗ್ ಇದೆ, ಅಂಡ್ ನಮ್ಮ ಕನ್ನಡದ ನಟಿ ಕೂಡ ಅದ್ರೊಳಗೆ ಮಾಡಿದ್ದಾರೆ. ಸೊ ಒಂದಷ್ಟು ನಮ್ಮಲ್ಲಿ ಇವಾಗ ಬ್ಯಾರಿಕೇಡ್ಸ್ ಇಲ್ಲ, ಲ್ಯಾಂಗ್ವೇಜ್ ಅನ್ನೋದು ಒಂದ್ ಒಂದು ಓಪನ್ ಒಂದು ಕರೀತಾ ಇದೆ, ಎಲ್ಲರನ್ನೂ ಕರೀತಾ ಇದೆ, ಎಲ್ರಿಗೂ ರೀಚ್ ಆಗ್ತಾ ಇದೆ. ಆಮೇಲೆ ಕೆಲವೊಂದು ಸಿನಿಮಾ ಎಷ್ಟು ಚೆನ್ನಾಗಿ ಅಂತಂದ್ರೆ ನೀವೇ ಹೇಳ್ದಂಗೆ ಡಬ್ಬಿಂಗ್ ಅಂತ ಅನ್ಸಲ್ಲ, ಎಸ್ ನಮ್ಮ ಕನ್ನಡ ಸಿನಿಮಾನೇ ನೋಡ್ತಿದೀವಿ ಅನ್ನೋ ತರ ಇರುತ್ತೆ. ಅಂಡ್ ನೀವೆಲ್ಲ ಇರೋದ್ರಿಂದ ನಮ್ಗೆ ಆಸ್ ಯೂಶುವಲ್ ಕನ್ನಡ ಸಿನಿಮಾನೇ ಅಂತಾನೆ ಅನ್ಸುತ್ತೆ. ಸೊ ಆ ಒಂದು ಬೇರೆ ಕಡೆ ಸಿನಿಮಾಗಳ ಬೇರೆ ಪ್ರಚಾರ ಮಾಡೋದಾಗಿರ್ಬೋದು, ಆಲ್ಮೋಸ್ಟ್ ಎಲ್ಲಾ ಕಡೆ ತರೋದಾಗಿರ್ಬೋದು, ಇದು ಚಾಲೆಂಜ್ ಅಂತ ಅನಿಸ್ತಾ ಇದೆಯಾ, ಇಲ್ಲ ಓಕೆ ನಮಗೆ ಫ್ರೀ ಅಂತ ಅನಿಸ್ತಾ ಇದೆಯಾ?
I think ಅದು ನಿರ್ಮಾಪಕರುಗಳು ಚಾಲೆಂಜ್. ಇವಾಗ ನಾನು ನಿರ್ಮಾಣ ಮಾಡಿದರೆ ನನ್ನ ಸಿನಿಮಾನ ಅದನ್ನು ಹೆಂಗಾದ್ರೂ ಮಾಡಿ ತಲುಪಿಸ್ಬೇಕು ಅಂತ ಹೇಳೋದ್ರ ಕಡೆಗೆ ನಾನು ತುಂಬ ಕೆಲಸ ಮಾಡ್ತೀನಿ.
ಹ್ಮ್ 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 ಪ್ರೊಡ್ಯೂಸರ್ ಆಗಿ.
I think ಎಲ್ಲರೂ ಅವ್ರವ್ರ ಕೆಲಸ ಅವ್ರವ್ರು ಚೆನ್ನಾಗಿ ಮಾಡಬೇಕು ಅಂತ. ಒಂದು ಸಿನಿಮಾ ಎಷ್ಟು ಅದ್ಭುತವಾಗಿ ಜನಕ್ಕೆ ತಲುಪಿಸ್ಬೇಕು ಅನ್ನೋದು I think ಆ್ಯಕ್ಟ್ರುಗಳು ಆ್ಯಕ್ಟರ್ ಕೆಲಸ ಆ್ಯಕ್ಟ್ರುಗಳ ಕೆಲಸ ಚೆನ್ನಾಗಿ ಮಾಡಿದ್ದಾಗ, ನಿರ್ದೇಶಕರು ನಿರ್ದೇಶಕರುಗಳ ಕೆಲಸ ಚೆನ್ನಾಗಿ ಮಾಡಿದ್ದು, ನಿರ್ಮಾಪಕರುಗಳು ನಿರ್ಮಾಪಕರುಗಳ ಕೆಲಸನ ಚೆನ್ನಾಗಿ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಎಲ್ಲದೂ ಆಗುತ್ತೆ.
ಹ್ಮ್ Correct correct.
So ನಿರ್ಮಾಣ ಅನ್ನೋದು ಬರೀ ದುಡ್ಡು ಹಾಕೋದಲ್ಲ ಅಲ್ಲ, ದುಡ್ಡು ಹಾಕೋದು ಅಥವಾ ದುಡ್ಡು ಎಷ್ಟು ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡೋದಲ್ಲ.
ಹೌದು.
ನಿರ್ಮಾಣ ಅಂದರೆ finally ultimately the product belongs to producer.
Hmm hmm hmm
So ನಿರ್ಮಾಪಕರುಗಳು ಅದನ್ನು ಅಂದರೆ ವ್ಯಾಪಾರ ಗೊತ್ತಿರಬೇಕು, ವ್ಯಾಪಾರ ಮಾಡೋದು ಗೊತ್ತಿರಬೇಕು, ಅದನ್ನು ತಲುಪಿಸೋದು ಗೊತ್ತಿರಬೇಕು. ಕಲಾವಿದರುಗಳೆಲ್ಲ ಮೀಡಿಯಮ್, ನಾನು ಹೇಳ್ತಿರೋದು we we are the medium to reach people.
Hmm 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 hmm
So ನಾವು ಎಷ್ಟೇ ಏನೇ ಮಾಡಿದ್ರು I think ನಿರ್ಮಾಪಕರುಗಳ ವಿಷನ್ ತುಂಬ ಮ್ಯಾಟ್ರ್ ಆಗುತ್ತೆ.
yes yes yes
so ಇದನ್ನು ನಾನು ಒಬ್ಬ ನಿರ್ಮಾಪಕ ಆಗಿ ಹೇಳ್ತಾ ಇದ್ದೀನಿ, ನಟನಾಗೆಲ್ಲ.
correct.
ಸೊ ಯಾವುದೇ ಸಿನಿಮಾಗಳನ್ನು I think ಅದನ್ನು ಶುರು ಮಾಡಿದಾಗಿಂದ ಮುಗಿಸಿ ಅದನ್ನು ಜನಗಳಿಗೆ ತರೋವರೆಗೂ ನಿರ್ಮಾಪಕರಾಗಿ ನಾವು ಏನೇನು ಮಾಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
Hmm yes yes ಇನ್ನು ಡಾಲಿ ಪಿಕ್ಚರ್ ಇಂದ ಒಂದಷ್ಟು ಪ್ರಾಜೆಕ್ಟ್ಗಳನ್ನ ನೀವು ಕೊಡ್ತಾನೆ ಇದ್ದೀರಾ, ಎಂಟರ್ಟೈನ್ ಮಾಡ್ತಾನೆ ಇದ್ದೀರಾ. ಸೊ ಇವಾಗ ನಾವು ನೋಡ್ತಾ ಇದೀವಿ ವಿದ್ಯಾಪತಿ ಅವೆಲ್ಲ ಸೊ ಬರ್ತಾ ಇರೋದು. ನೆಕ್ಸ್ಟ್ ಅಪ್ಕಮಿಂಗ್ ಬೇರೆ ಸ್ಟಾರ್ಸ್ಗಳನ್ನ ಹಾಕೊಂಡು ಮಾಡ್ಬೇಕು ಅಂತ ಏನಾದ್ರು ಪ್ಲಾನ್ ಇದೆಯಾ, ಇಲ್ಲ ಒಂದಷ್ಟು ಹೊಸಬ್ರಿಗೆ ಅವಕಾಶ ಕೊಡೋಣ ಅಂತ ಪ್ಲಾನ್ ಇದೆಯಾ?
ಆ ಥರ ಅಷ್ಟೊಂದೆಲ್ಲ ಸ್ಟಾರ್ಸ್ನೆಲ್ಲ ಹಾಕೊಂಡು ಮಾಡೋಷ್ಟು ದುಡ್ಡು ನನ್ನ ಹತ್ರ ಇಲ್ಲ, ಆ್ಯಂಡ್ ಫೈನಾನ್ಸ್ ತೊಗೊಂಡು ಎಲ್ಲ ಸಿನಿಮಾ ಮಾಡೋಷ್ಟು ಧೈರ್ಯನೂ ನನಗಿಲ್ಲ.
ಓಕೆ
ನನಗೆ ನನ್ನ ಪೊಟೆನ್ಷಿಯಲಲ್ಲಿ ನನ್ನ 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 ತಾಕತ್ತಲ್ಲಿ ಎಷ್ಟಾಗುತ್ತೋ ಆ ಆ ಥರದ ಸಿನಿಮಾಗಳನ್ನ ನಾನು ಒಂದಿಷ್ಟು ನಿರ್ಮಾಣ ಮಾಡಬಲ್ಲೆ.
ಓಕೆ ಓಕೆ ಓಕೆ
ಟಗರುಪಲ್ಯ ಆ ಥರದ್ದೊಂದು ಎಫರ್ಟು. ವಿದ್ಯಾಪತಿ ಸ್ವಲ್ಪ ಜಾಸ್ತಿ ಬಜೆಟ್ ಆಗಿದೆ, because action comedy entertainer.
hmm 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 hmm
Nagabhushan ಜೊತೆಗೆ ಆಪೋಸಿಟ್ ಗರುಡರಾಮ್ ಇದ್ದಾರೆ, ಆ್ಯಂಡ್ heroine Malai ಇವರಿದ್ದಾರೆ.
Ranganath
ಏನು ಏನು
ಅದು ಕರೆಕ್ಟ್ ಆಗಿರ್ಲಿಲ್ಲ
ಅಯ್ಯೋ ಬಿಡಲ್ಲೋ, ಅದೆಲ್ಲ ಯಾರು ನೋಡ್ತಾರೆ ನೀನು. ಮಲೈಕಾ ವಸುಪಾಲ್ ಅವರು heroine, Raghu sir best appearance, ಹಾಗೆ ಒಳ್ಳೆ ಸ್ಟಾರ್ ಕಾಸ್ಟ್ ಇದೆ.
ಮಲೈಕಾ.
And it's an action comedy entertainer.
S
ಅಂದರೆ ಈ ಸರಿ ತುಂಬ ಚೆನ್ನಾಗಿ ಫ್ಯಾಮಿಲಿ ಮಕ್ಕಳ ಸಮೇತ ಎಂಜಾಯ್ ಮಾಡಬೇಕು ಅನ್ನೋ ಥರ ಪ್ಲ್ಯಾನ್ ಇಟ್ಕೊಂಡು ಮಾಡಿರುವಂಥ ಸಿನಿಮಾ ವಿದ್ಯಾಪತಿ.
ಹ್ಮ್ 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 ಎಸ್
ಆ್ಯಂಡ್ ಡಾಲಿ ಪಿಕ್ಚರ್ಸಿಂದ ಫ್ಯಾಮಿಲಿ ಸಮೇತ ಕೂತ್ಕೊಂಡು ನೋಡುವಂಥ ಸಿನಿಮಾಗಳು ಕಂಟಿನ್ಯೂಸ್ ಆಗಿ ಬಂದೇ ಬರುತ್ತೆ.
ಆ ಥರದ ಸಿನಿಮಾಗಳು ನೀವು ಕೊಡೋದು. ಸೊ Zebra ಅಂತ ಸರ್, ಈಗ ಒಂದಷ್ಟು ಕಂಟೆಂಟ್ ಸಿನಿಮಾ ಬೇಕು, ಒಂದಷ್ಟು ಆಕ್ಷನ್ ಥ್ರಿಲ್ಲರ್ ಈ ತರ ಸಿನಿಮಾ ಬೇಕು ಅಂತಂದ್ರೆ ನಾನು ಟ್ರೈಲರ್ ಅಲ್ಲಿ ಒಂದಷ್ಟು ಗಮನಿಸಿದ್ದೀನಿ ಏನೇನ್ ತರ ಯಾವ ತರ ಬರ್ಬೋದು ಅಂತ. ಅದ್ರಲ್ಲಿ ಮೇನ್ ಆಗಿ ತುಂಬಾ ಏನೇ ಇದ್ರು ಸೊ ಅಲ್ಲಿ ಒಂದ್ ಒಂದು ಕಾಮಿಕ್ ಇರ್ಬೇಕು, ಜನರನ್ನ ನಗಿಸ್ಬೇಕು ಅನ್ನೋದು ಕೂಡ ಒಂದು ಗಟ್ಟಿ ಇಟ್ಕೊಂಡಿದ್ರ. ಸೊ ಯಾವ್ಯಾವ ರೀತಿಯಾಗಿ ಹೋಗುತ್ತೆ ಒಂದು ಸಿನಿಮಾ ಅಂತ?
ಇಲ್ಲ, ತುಂಬ ಒಳ್ಳೆ ಎಂಟರ್ಟೈನರ್. ನಿಮಗೆ ನಾನು ಹೇಳಿದ್ನಲ್ಲ, edge of the seat thriller, ತುಂಬ ಚೆನ್ನಾಗಿ ನಗಿಸುತ್ತೆ.
Hmm
ಆ್ಯಂಡ್ ನಿಮಗೆ ಸಿನಿಮಾ ಶುರುವಾಗಿ ಮುಗಿಯೋವರೆಗೂ ನಿಮ್ಮನ್ನು ಸೀಟಿನ ತುದಿಲಿ ಕೂರಿಸುತ್ತೆ ಸಿನಿಮಾ.
ಓಕೆ ಓಕೆ
ಅಷ್ಟೂ ಜನ ಆ್ಯಕ್ಟರ್ಸ್ ತುಂಬ ಚೆನ್ನಾಗಿ ಎಂಟರ್ಟೈನ್ ಮಾಡ್ತಾರೆ.
hmm
ಅಂದರೆ ಯೂಶ್ವಲಿ ಕಂಟೆ ಕಾಂಟೆಂಟ್ ಸಿನಿಮಾ ಅಂತಿದ್ದಂಗೆ ಅದೇನೋ ಬೇರೆ ಥರ ಇರುತ್ತೆ, ಒಂದು ಸೀರಿಯಸ್ ಸಿನಿಮಾ ಇರುತ್ತೆ ಅಂತೆಲ್ಲ ಯೋಚನೆ ಮಾಡ್ತೀವಲ್ವ.
ಒಂದು ಆಕ್ಷನ್ ಎಂಟರ್ಟೈನ್.
ಇದೆಲ್ಲ ಇದು ಸಖತ್ತಾಗಿ ನಿಮಗೆ ಒಂದು ಕಮರ್ಷಿಯಲ್ ಎಂಟರ್ಟೈನರೇ, ಒಂದು ಮಾಸ್ ಎಂಟರ್ಟೈನರೇ.
ಎಸ್ ಎಸ್ ಈಗ Zebra ಸಿಗ್ತಿದ್ರೆ ಏನೋ ಸ್ವಲ್ಪ ದಿನ ಆದ್ಮೇಲೆ ಆಕ್ಚುಲಿ ಪುಷ್ಪಾಗ್ ಸಿಗ್ಬೋದಾ ಅಂತ, ಡಿಸೆಂಬರ್ ಪುಷ್ಪ.
ಹ್ಞೂ ಈ ಪುಷ್ಪಾಗೆ ನಾನು ಬಂದು ಕುತ್ಕೊಂಡು ಮಾತಾಡೋ ಅವಶ್ಯಕತೆನೇ ಇಲ್ಲ. ಪುಷ್ಪ ಅದೇನಾಗಬೇಕಾದ್ರೂ ಪಾಡಿಗೆ ಅದಾಗುತ್ತೆ.
ಓಕೆ ಸರ್, ಹೆಂಗಿದೆ ಸರ್ ಈ ಸಲ ಪುಷ್ಪ ಪುಷ್ಪದಲ್ಲಿ?
ಡೆಫಿನೆಟ್ಲಿ ಚೆನ್ನಾಗಿರುತ್ತಲ್ಲ. ಇನ್ನು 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 ಇನ್ನೂ ಇನ್ನೂ ದೊಡ್ಡದಾಗಿ ಇನ್ನೂ ಚೆನ್ನಾಗೇ ಮಾಡಿರ್ತಾರೆ ಸುಕುಮಾರ್ ಅವರು.
ಓಕೆ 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 ಜಾಸ್ತಿ ಬಿಟ್ಕೊಡಂಗಿಲ್ಲ ಪುಷ್ಪ ಅಂತ.
ನನಗೂ ಏನೂ ಗೊತ್ತಿಲ್ಲ ಬಿಟ್ಕೊಡೋಕ್ಕೆ.
ಸರ್ ಇದೀರಾ ಅಲ್ವಾ ಸರ್ ಒಂದಷ್ಟು?
ಪುಷ್ಪ ಸಿನಿಮಾದ ಒಂದು ಸಣ್ಣ ಭಾಗ ಅಷ್ಟೇ ನಾನು ಅಲ್ವಾ, ಅದು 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 ಅದೊಂದು ದೊಡ್ಡ ಇದು ಅದು.
ಹ್ಮ್
ಸೊ ಅದ್ರದ್ದೊಂದು ಸಣ್ಣ ಭಾಗ ಜಾಲಿ ರೆಡ್ಡಿ.
ಹ್ಮ್
ಸೊ ಹಂಗಾಗಿ ನನಗೂ ಪೂರ್ತಿ ಏನು ಗೊತ್ತಿರಲ್ಲ, ಗೊತ್ತಿದ್ರೂ ಅಥವಾ ನನಗೆ ವಿಷಯ ಗೊತ್ತಾದ್ರೂ ನಾನು ಏನು ಹೇಳಂಗೂ ಇರಲ್ಲ.
yes yes yes
team ಏನೋ ಒಂದು ಪ್ಲ್ಯಾನ್ ಮಾಡ್ಕೊಂಡಿರುತ್ತೆ, So ಅದ್ರ ತಕ್ಕಂಗೆ ನಾವು ಟ್ರಾವೆಲ್ ಮಾಡಬೇಕಷ್ಟೆ.
correct. Yes yes super super sir. ಇದೇ ನವೆಂಬರ್ ಇಪ್ಪತ್ತೆರಡನೇ ತಾರೀಕು Zebra ಬರ್ತಾ ಇದೆ. ಸೊ ಜನಗಳಿಗೆ ಒಂದು ಇನ್ವಿಟೇಷನ್ ಕೊಡೋದಾದ್ರೆ sir.
Zebra I think ಎಲ್ಲ ಭಾಷೆಯಲ್ಲೂ ಎಲ್ಲರೂ ನೋಡ್ಬೋದಾದಂಥ ಸಿನಿಮಾನೇ. ಒಂದು ಬ್ಯಾಂಕಿಂಗ್ ಸೆಕ್ಟರ್ ಮೇಲೆ ಮಾಡಿರುವಂಥ ಸಿನಿಮಾ, ಬ್ಯಾಂಕ್ ಲೂಪೋಲ್ಸ್ಗಳನ್ನ ಇಟ್ಕೊಂಡು ಮಾಡಿರುವಂಥ ಸಿನಿಮಾ. ನವಂಬರ್ ಇಪ್ಪತ್ತೆರಡಕ್ಕೆ ರಿಲೀಸ್ ಆಗ್ತಾಯಿದೆ. ಯೂಶ್ವಲಿ ಈಗ ಬೇರೆ ಭಾಷೆಯಲ್ಲಿ ಮಾಡಿರೋ ಸಿನಿಮಾಗಳನ್ನ ತುಂಬ ಚೆನ್ನಾಗಿ ಕನ್ನಡಕ್ಕೆ ಡಬ್ ಮಾಡಿ ಕನ್ನಡದಲ್ಲೇ ರಿಲೀಸ್ ಮಾಡಿ ಅಂತೆಲ್ಲ ತುಂಬ ಚೆನ್ನಾಗಿ ಕೇಳ್ತಿರ್ತಾರೆ. kannada cinema ಅನ್ನುವಷ್ಟೇ ಚೆನ್ನಾಗಿ ಡಬ್ಬಿಂಗ್ನ ಇದೇ ನಮ್ಮ ಡೇರ್ ಡೆವಿಲ್ ಮುಸ್ತಫಾ ಟೀಮ್ ಹುಡುಗರೇ ಕನ್ನಡಕ್ಕೆ ಡಬ್ಬಿಂಗ್ ಮಾಡಿದ್ದಾರೆ. ಆ್ಯಂಡ್ ಕನ್ನಡದ ಒಳ್ಳೊಳ್ಳೆ ಕಲಾವಿದರುಗಳು ಅದಕ್ಕೆ ವಾಯ್ಸ್ ಕೊಟ್ಟಿದ್ದಾರೆ. ಸೊ ನಾನು ನೋಡಿದಾಗಲೂ ಅದು ಪಕ್ಕ kannada cinema ಅಂತಲೇ ಅನ್ನಿಸ್ತು. ಸೊ ನವಂಬರ್ ಇಪ್ಪತ್ತೆರಡನೇ ತಾರೀಕು ಥಿಯೇಟ್ರಿಗೆ ಬನ್ನಿ. Zebra I think cinema ಬಗ್ಗೆ ನಾನೇನೂ ಹೇಳಲ್ಲ, ಸಿನಿಮಾ ನೋಡಿದ್ಮೇಲೆ ನೀವು ಸಿನಿಮಾ ಬಗ್ಗೆ ಮಾತಾಡ್ತೀರಾ, ಅಷ್ಟು ಚೆನ್ನಾಗಿತ್ತು.
Yes, super sir, thank you so much. ಇಷ್ಟೊತ್ತು ನಿಮ್ಮ ಬಿಸಿ ಸ್ಕೆಡ್ಯೂಲಲ್ಲೂ ಕೂಡ ಫಿಲ್ಮಿಬೀಟಿಗೆ ಟೈಮ್ ಕೊಟ್ಟು ಮಾತಾಡೋದಕ್ಕೆ and thank you thank you.
Thank you, thank you.
Yes, ನೋಡಿದ್ರಲ್ಲ ಡಾಲಿ ಅವರ ಮಾತು ಎಷ್ಟರ ಮಟ್ಟಿಗೆ ಇತ್ತು ಅಂತ. ಅಂಡ್ Zebra ಇದೆ ಇಪ್ಪತ್ತೆರಡನೇ ತಾರೀಕು ನಿಯರೆಸ್ಟ್ ಥಿಯೇಟರ್ಗೆ ಬರ್ತಾ ಇದೆ. ಎಲ್ಲರೂ ಕೂಡ ಸಿನಿಮಾ ನೋಡಿ ಅಂತ ಹೇಳ್ತಾ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat kannada.